ತಿರುಗಿ ನೋಡಿದ್ರೆ ಈ ಸಮಾಜ ಒಂದು ಸಲ ರಸ್ತೆಗಿಳಿದು ಹೋರಾಟವನ್ನು ಮಾಡಿದ್ರೆ ತಾರ್ಕಿಕ ಅಂತ್ಯದವರೆಗೂ ಅದನ್ನು ಬೆನ್ನಿ ಹಿಡಿದು ಹಿಂದೂ ಸಮಾಜ ಮುನ್ನಡೆಸಿದೆ ಎನ್ನುವಂತ ನೆನಪನ್ನು ಸಹ ನೀವು ಸರ್ಕಾರ ಮತ್ತು ಇಲಾಖೆಗಳು ಮಾಡಿಕೊಳ್ಳಬೇಕು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಪ್ರಾಯಶಃ ಈ ರೀ- ಈ ರೀತಿಯ ಯಾವುದೇ ಘಟನೆಗಳಿಗೆ ಅವಕಾಶವನ್ನು ಮಾಡಿಕೊಡದೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ಅತ್ಯಂತ ಬೇಗ ಪರಿಹಾರ ಮಾಡಬೇಕೆನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಇದು ಕೇವಲ farangipete ಯ ಹೋರಾಟ ಮಾತ್ರ ಅಲ್ಲ, ಇದು dakshinakannada ಜಿಲ್ಲೆಯ ಎಲ್ಲ ಹಿಂದೂ ಸಮಾಜದ ಆಗ್ರಹದ ಹಕ್ಕೊತ್ತಾಯದ ಪ್ರತಿಭಟನೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಆ, ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಪ್ರಾಯಶಃ ನಾಡ್ದು ಅಧಿವೇಶನ ಇದೆ, ಅಧಿವೇಶನಕ್ಕಿಂತ ಮುಂಚೆ ಈ ಪ್ರಕರಣವನ್ನು ಇತ್ಯರ್ಥ ಮಾಡತಕ್ಕಂಥ ಕೆಲಸವನ್ನು ನೀವು ಮಾಡಬೇಕೆನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ದಿನ ಐದು ದಿನ ಆಗಿದೆ, ಇವತ್ತು ಐದನೇ ದಿನ. ಸೊ ನಮಗೇನಂತ ಹೇಳಿದ್ರೆ, ನಮ್ಮೆಲ್ಲರ ಬೇಡಿಕೆ ಏನಂತ ಹೇಳಿದ್ರೆ, ನೀವು ಪತ್ತೆ ಹಚ್ಚತಕ್ಕಂಥ ವಿಷಯದಲ್ಲಿ ನಮ್ಗೆ ಯಾವುದೇ ತಕರಾರಿಲ್ಲ, ನೀವು ಪತ್ತೆ ಹಚ್ಚೇ ಹಚ್ತೀರಿ. ಆದ್ರೆ ನಮಗೆ ಒಂದು ನಿಗದಿತ ದಿನಾಂತ ದಿನಾಂಕ ಕೊಡಿ, ಎಷ್ಟು ದಿವಸದೊಳಗೆ ನಾವು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೃಷ್ಟಿಯಲ್ಲಿ ನಾವು ಇದನ್ನು ಪರಿಹಾರ ಮಾಡ್ತೀವಿ ಅನ್ನುವಂಥ ಒಂದು ನಿರ್ದಿಷ್ಟ ಬಾಂಡ್ ಕೊಟ್ರೆ ನಾವು ಅವತ್ತಿನ ನಂತರ ಅದನ್ನು ನಮ್ಮ ಪ್ರತಿಭಟನೆ, ನಮ್ಮ ವ್ಯವಸ್ಥೆಯನ್ನು ನಾವು ಅದಕ್ಕಿಂತ ಮುಂಚೆ ಇವತ್ತು ಪರಿಮಿ farangipete ಗೆ ಸೀಮಿತವಾಗಿ ಮಾಡಿದ್ದೀವಿ. ನಾಳೆ ನಾವು ಜಿಲ್ಲಾ ವ್ಯಾಪ್ತಿಯ, ರಾಜ್ಯ ವ್ಯಾಪ್ತಿಯ ಮಾಡಬೇಕಾದ್ರೆ ನಮ್ಮ ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇಲ್ಲದೆ ಅಲ್ಲ ನಾವು ಇವತ್ತು ಪ್ರತಿಭಟನೆ ಮಾಡಿರ್ತೇವೆ, ನಿಮ್ಮ ಮೇಲೆ ಪೂರ್ಣ ನಂಬಿಕೆ ಇದೆ. ನಮಗೊಂದು ಇಂಥ ದಿವಸದೊಳಗಡೆ ಪತ್ತೆ ಹಚ್ತೀರಿ ಅನ್ನುವಂತ ಒಂದು ವಾಗ್ದಾನವನ್ನು ಈ ಪ್ರತಿಭಟನೆ ಸಭೆಯಲ್ಲಿ ನೀವು ಕೊಟ್ರೆ ಅದನ್ನು ನಾವು ಸ್ವೀಕಾರ ಮಾಡ್ತೇವೆ. ಏನ್ ಹೇಳ್ತೀರಿ?
ಒಂದ್ ನಿಮಿಷ. ಈಗ ನೋಡಿ, ನಮಗೆ ನಾನು ಇವತ್ತೇ ಪತ್ತೆ ಮಾಡಬೇಕು, ಈಗಲೇ ಪತ್ತೆ ಮಾಡಬೇಕು, ಇದು ನನ್ನ ಅಪೇಕ್ಷೆ. ತನಿಖೆ ಮಾಡುವಾಗ ಯಾವತ್ತೂ ನಾನು ಮೂರು ದಿವಸ ಆದ ನಂತರ ಪತ್ತೆ ಮಾಡ್ತೀನಿ, ಐದು ದಿವಸ ಆದ ನಂತರ, ಆ ಥರ ಇಲ್ಲ. ಎಷ್ಟು ಬೇಗ ಆಗುತ್ತೋ ಈ ಕ್ಷಣದಿಂದಲೇ ಪತ್ತೆ ಆಗಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಆದಷ್ಟು ಬೇಗ ಪತ್ತೆ ಮಾಡ್ತೀವಿ, ಆದ್ರೆ ನಿರ್ದಿಷ್ಟ ಕಾಲಮಿತಿ ಕೊಡ್ಲಿಕ್ಕೆ
ಅಲ್ಲ, ಏನಂತ ಹೇಳಿದ್ರೆ ನೋಡಿ, ಈಗಾಗಲೇ ಐದು ದಿವಸ ಕಳೆದಿದೆ, ಈಗ ಈಗಾಗಲೇ ಐದು ದಿವಸ ಕಳೆದಿದೆ. ಐದು ದಿವಸ ಕಳೆದ ನಂತರ ನಾವೆಲ್ಲರೂ ರಸ್ತೆಗೆ ಬಂದಿರೋದು. ನಿಮ್ಗೆ ಐದು ದಿವಸ ಕಾಲಾವಕಾಶ ಕೊಟ್ಟಿದ್ದೇವೆ ನಾವು, ಐದು ದಿವಸ ಕಾಲಾವಕಾಶ ಕೊಟ್ಟಿದ್ದೇವೆ. ನಾವು ಹೇಳಿದ್ವಿ ಇವತ್ತೇ ನೀವು ಪ್ರತಿಭಟನೆಗೆ ನೀವು ಇವತ್ತೇ ಪತ್ತೆ ಹಚ್ಚಬೇಕೆನ್ನುವಂತ ಆಗ್ರಹ ಇದೆ. ಆದ್ರೂ ನಮಗೆ ನಮ್ಮ ಈ ಎಲ್ಲ ಸಮಾಜಕ್ಕೆ ನಮಗೆ ಒಂದು ಒಂದು ಏನಂತ ಹೇಳಿದ್ರೆ, ಇಂಥ ದಿವಸದೊಳಗೆ ಪೊಲೀಸ್ ಇಲಾಖೆಯವರು ಇದಕ್ಕೆ ನೀವು ಪ್ರಯತ್ನ ಮಾಡಿದಿರಿ, ನೀವು ಎಷ್ಟು ತಂಡ ರಚನೆ ಮಾಡಿದಿರಿ, ಅದರ ಹಿಂದೆ ಯಾವ ಇದ್ದೀರಿ ನಮಗೂ ಗೊತ್ತಿದೆ. ಅದರ ಬಗ್ಗೆ ನಾವು ಏನು ಡೌಟ್ ಡೌಟ್ ಏನಿಲ್ಲ. ಆದ್ರೆ ನಮ್ಮ ಒಂದು ವ್ಯವಸ್ಥೆ, ಈ ವ್ಯವಸ್ಥೆ ಒಳಗಡೆ ನೀವು ಇಂಥ ದಿವಸದೊಳಗಡೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲ ಇಲ್ಲ ಅಲ್ಲ, ಒಂದ್ ನಿಮಿಷ, ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾವು ಒಂದ್ ನಿಮಿಷ ಒಂದ್ ನಿಮಿಷ ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿದ್ದವ್ರು ನಾವು ನಿಶ್ಚಯ ಮಾಡ್ಬೇಕಾಗ್ತದೆ.
ಈಗ ಅಲ್ಲ, ಶುರುವಿನ ಎರಡು ದಿವಸ ಯಾಕೆ ನಿರ್ಲಕ್ಷ್ಯ ಮಾಡಿದ್ದು ನೀವು?
ನಾವು ಮುಂದಿನ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ನಿಮಗೆ ಎರಡು ದಿವಸನ ಮೂರು ದಿವಸನ ಕಾಲಾವಕಾಶ ಕೊಟ್ಟು ಆಮೇಲೆ ನಾವು ಇದನ್ನು ರಾಜ್ಯವ್ಯಾಪಿಯ ಜಿಲ್ಲಾವ್ಯಾಪಿಯ ಪ್ರತಿಭಟನೆ ಮಾಡ್ಬೇಕನ್ನುವಂತ ನಿಶ್ಚಯವನ್ನು ನಾವು ಮಾಡ್ಬೇಕಾಗ್ತದೆ. ಒಂದ ನೀವು ಕೊಡ್ಬೇಕಿಲ್ಲ, ನಾವು ಕೊಡ್ಬೇಕು.
ಇಲ್ಲಾಂದ್ರೆ ನೀವು ಕೊಡ್ಬೇಕು, ಇಲ್ಲ ನಾವು ಕೊಡ್ಬೇಕು. ನೀವು ಕೊಟ್ರೆ ನೀವು ಕೊಟ್ರೆ ನಮಗೆ ಸಂತೋಷ, ಇಲ್ಲಾಂದ್ರೆ ನಾವು ಕೊಟ್ರೆ ನೀವು ನಿಮಗೆ ಮತ್ತೆ ನಾವಿಲ್ಲಿ ನಿಮ್ಮ ನಿಮ್ಮ ಮೇಲೆ ಗೌರವ ಇಟ್ಟು, ಇಲಾಖೆ ಮೇಲೆ ಗೌರವ ಇಟ್ಟು, ಕರ್ನಾಟಕ ಪೊಲೀಸ್ ಎನ್ನುವಂತ ಗೌರವ ಇಟ್ಟು ನಾವು ಇವತ್ತು ಪ್ರತಿಭಟನೆಯನ್ನು ಶಾಂತ ರೀತಿಯಲ್ಲಿ ಇವತ್ತು ಮಾಡಿದ್ದೇವೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ನಮಗೆ ಪ್ರಜಾಪ್ರಭುತ್ವ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕಿನಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮಗೂ ಏನಂತ ಹೇಳಿದ್ರೆ ಇವತ್ತು ಐದು ದಿವಸ ಆಯ್ತು, ಒಂದು ಒಂದು ಸುಳಿವು ಪತ್ತೆ ಹಚ್ಚಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಇವತ್ತು ಈ ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ್ದು. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀವಿ, ನಿಮ್ಮಿಂದ ಕೊಡ್ಲಿಕ್ಕೆ ಸಾಧ್ಯ ಇದೆ ನೀವು ಕೊಡಿ, ಇಲ್ಲಾಂದ್ರೆ ನಾವು ಒಂದು ನಿಶ್ಚಯ ಮಾಡ್ತೇವೆ ಇಷ್ಟು ದಿವಸದೊಳಗೆ ನಾವು
ಹೇಳಿ ನಮ್ಗೊಂದು ನಿರ್ದಿಷ್ಟ ಕಾಲಾವಧಿ ಕೊಡಿ ಕೊಡಿ.
ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ನಾವೆಲ್ಲ ಸೇರಿ ಇವತ್ತು farangipete ಪರಿಸರದಲ್ಲಿ ಮಾಡಿದ್ದೇವೆ. ಎಲ್ಲ ವರ್ತಕರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಬಂದಿಗೆ ಎಲ್ಲ ವರ್ತಕರು ಸಹ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆಯವರು ಸಹ ನಮಗೆ ಪ್ರತಿಭಟನೆ ಮಾಡಲಿಕ್ಕೆ, ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಅವಕಾಶ ಕೊಟ್ಟಿದ್ದೀರಿ. ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಶನಿವಾರ ಇದೆ, ಆದಿತ್ಯವಾರ, ಸೋಮವಾರ, ಮಂಗಳವಾರ. ಆದಿತ್ಯ ಒಂದ್ ನಿಮಿಷ ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ. ಆದಿತ್ಯವಾರ, ಸೋಮವಾರ ಎರಡು ದಿವಸದವರೆಗೆ ನಿಮಗೆ ಕಾಲಾವಕಾಶವನ್ನು ಕೊಡ್ತೇವೆ. ಎರಡು ದಿವಸದ ನಂತರ ಆಗ್ಲಿಲ್ಲ ಅಂತ ಹೇಳಿದ್ರೆ dakshinakannada ಜಿಲ್ಲೆಯ ನಾನೆಲ್ಲ ಶಾಸಕರ ಜೊತೆ ಮಾತಾಡ್ಲಿಲ್ಲ, ಆದ್ರೂ ನಾನೊಬ್ಬ ಈ ಜಿಲ್ಲೆಯ ಸ್ವಯಂ ಸೇವಕನಾಗಿ ಹೇಳ್ತಾ ಇದ್ದೇನೆ, ನೀವು ಮಂಗಳೂರದವರೆಗೆ ಪತ್ತೆ ಹಚ್ಚಿಲ್ಲ ಅಂತ ಹೇಳಿದ್ರೆ ನಾವು ಅಧಿವೇಶನ ಪ್ರಾರಂಭ ಆಗ್ತದೆ, ಅದೇ ನಾವು ವಿಧಾನಸೌಧದ ಆವರಣದಲ್ಲೂ ನಾವು ಪ್ರತಿಭಟನೆಯನ್ನು dakshinakannada ಜಿಲ್ಲೆಯ ಶಾಸಕರು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೇವೆ. ಮಂಗಳವಾರದಿಂದ ಜಿಲ್ಲೆಯ ಎಲ್ಲರೂ ಎಲ್ಲೇ ಸೇರಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದರಿಂದಾಗಿ ಮುಂದಿನ ದಿನಗಳಲ್ಲಿ ಮಂಗಳವಾರದ ನಂತರ dakshinakannada ಜಿಲ್ಲೆಯ ಶಾಂತಿ ಕೆದಡಿದ್ರೆ ಅದಕ್ಕೆ ಈ ರಾಜ್ಯ ಸರ್ಕಾರ ಹೊಣೆ ಮತ್ತು ಪೊಲೀಸ್ ಇಲಾಖೆ ಹೊಣೆಗಾರರನ್ನು ಹೊರಬೇಕಾಗ್ತದೆ. ಆದ್ರಿಂದಾಗಿ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಾವು ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗೌರವಯುತವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಇವತ್ತು ಮಾಡಿದ್ದೇವೆ. ಮಂಗಳವಾರದ ನಂತರದ ಹೋರಾಟಕ್ಕೆ ಹೋರಾಟದಲ್ಲಿ ಈ ಜಿಲ್ಲೆಯ ಶಾಂತಿ, ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ನೀವು ಅದಕ್ಕಿಂತ ಮುಂಚೆ ಇಲಾಖೆ ನಮಗೆ ಸ್ಪಂದನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕೆನ್ನುವಂತ ಆಗ್ರಹವನ್ನು ಎಲ್ಲರ ಪರವಾಗಿ ನಾನು ಮಾಡ್ತಾ ಇದ್ದೇನೆ. ಇದಕ್ಕೆ ಒಪ್ಪಿಗೆ ಇದ್ರೆ ಭಾರತ್ ಮಾತೆಗೆ ಜಯಕರ ಹಾಕಿ, ಭಾರತ್ ಮಾತಾ ಕಿ. ನಮ್ಮ ಕಡೆಯಿಂದ ನಿಮಗೇನು ಸಹಕಾರ ಬೇಕು, ಯಾವ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಸರಿಯಲ್ಲ?
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.